ಚೇಳೂರು ತಾಲೂಕಿನ ರಾಶ್ಚೆರವು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ರೇವತಿ ಶ್ರೀನಿವಾಸ್ ಇತ್ತೀಚೆಗೆ ರಾಜೀನಾಮೆ ಸಲ್ಲಿಸಿದರು. ಇದರ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನದ ಚುನಾವಣೆಯು ಬುಧವಾರ ನಿಗದಿಯಾಗಿತ್ತು. ಅದರಂತೆ ಅಧ್ಯಕ್ಷ ಸ್ಥಾನಕ್ಕೆ ಚೌಡಪ್ಪರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ತಹಶೀಲ್ದಾರ್ ಬಿಕೆ ಶ್ವೇತರವರು ಘೋಷಣೆ ಮಾಡಿದರು. ತಾಲೂಕಿನ ರಾಶ್ಚೆರವು ಗ್ರಾಮ ಪಂಚಾಯಿತಿಯಲ್ಲಿ ಹದಿನಾಲ್ಕು ಜನ ಸದಸ್ಯರು ಇದ್ದು ಚೌಡಪ್ಪರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೆ ಹಾಗೂ ಮುಖಂಡರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆಯೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗರಿಕ ಮೂಲಭೂತ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಟ್ಟು ಗ್ರಾಮೀಣಾಭಿವೃದ್ಧಿಗೆ ಒತ್ತು ನೀಡುತ್ತೇನೆ ಎಂದು ತಿಳಿಸಿದರು. ನಂತರ ಮಾಜಿ ಗ್ರಾಮ ಪಂಚಾಯಿತಿ ಹಿರಿಯ ಮುಖಂಡ ಬಾಬುರೆಡ್ಡಿ ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಬೀದಿ ದೀಪ, ಚರಂಡಿ, ರಸ್ತೆಯಂತಹ ಅಭಿವೃದ್ಧಿ ಕಾರ್ಯಗಳಿಗೆ ಒತ್ತು ನೀಡಬೇಕು. ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಅಧ್ಯಕ್ಷರೊಂದಿಗೆ ಎಲ್ಲ ಸದಸ್ಯರು ಸಹಕರಿಸಿ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿಸಲು ಶ್ರಮಿಸಬೇಕು ಎಂದು ತಿಳಿಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಪಿಡಿಒ ಭಾಗ್ಯಲಕ್ಷ್ಮಿ, ಉಪಾಧ್ಯಕ್ಷ ಗೋವಿಂದ ರೆಡ್ಡಿ, ನಾಗಿರೆಡ್ಡಿ, ಮದಿರೆಡ್ಡಿ, ಕಣ್ಣಮ್ಮ, ಶಿವಣ್ಣ, ಸರಸ್ವತಮ್ಮ, ವೀರಾಂಜನೇಯ, ಚಿನ್ನ, ಮದ್ದಿರೆಡ್ಡಿ, ಶ್ಯಾಮಲಮ್ಮ, ಚೌಡಪ್ಪ, ವಕೀಲ ವೆಂಕಟಾಚಲಪ್ಪ ಮತ್ತಿತರರು ಇದ್ದರು. ವರದಿ ರವೀಂದ್ರ, ಭಾಗ್ಯನಗರ.
ರಾಚೂರು ಗ್ರಾಮ ಪಂಚಾಯತಿ ಸದಸ್ಯರೆಲ್ಲರಿಗೂ ನಮಸ್ಕಾರ. ರಾಚೂರು ಗ್ರಾಮ ಸದಸ್ಯರೆಲ್ಲ ನಾವೆಲ್ಲರೂ ಒಂದಾಗಿದ್ದೀವಿ. ನಾವು ಕಾಲುವೆ ಆಗಲಿ, ಯಾವುದಾದ್ರು ವರ್ಕ್ ಆಗಲಿ, ಎಲ್ಲ ಒಂದೇ ನಾವು ಸಮ ಸಮ ಸಮಾನಾಗಿ ಮಾಡ್ತೀವಿ. ನಮ್ಮ ಸರ್ಕಾರ ಸದಸ್ಯರಿಗೆಲ್ಲರಿಗೂ ಧನ್ಯವಾದಗಳು.
ಅತಿ ಜರೂರಾಗಿ ಈ ಚರಂಡಿ ವ್ಯವಸ್ಥೆಯನ್ನು, ಇಲ್ಲ ವಿದ್ಯುತ್ ದೀಪ ಇದು ಲೈಟ್ಗಳನ್ನು ಈಗ ಅರ್ಜ ಅರ್ಜೆಂಟಾಗಿ ಕೆಲ ಇದಾಗಿದೆ. ಈಗೆಲ್ಲ ಮಳೆಗಾಲ ಆದ್ದರಿಂದ ತೊಂದರೆ ಇದೆ. ಅದನ್ನು ಅರ್ಜೆಂಟಾಗಿ ಮಾಡಿಕೊಳ್ಳಲು ಅವ್ರನ್ನ ವಿನಂತಿಸ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಅದರಲ್ಲೂ ವಿಶೇಷವಾಗಿ ನಮ್ಮ ರಾಷ್ಟ್ರ ರಾಷ್ಟ್ರ ಗ್ರಾಮ ಪಂಚಾಯತ್ ಸದಸ್ಯರಿಗೆ ವಿಶೇಷ ಧನ್ಯವಾದಗಳು. ಈ ದಿನ ಪಕ್ಷಾತೀತವಾಗಿ ಕೆ ಸಿ ಚೌಡಪ್ಪ ಎಂಬುವರನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿರುತ್ತಾರೆ. ಇದರಿಂದ ಎಲ್ಲ ಸದಸ್ಯರಿಗೂ ಮತ್ತು ಸಾರ್ವಜನಿಕರಿಗೂ ನಮಗೆಲ್ಲ ಸಹಕರಿಸಿದ ಎಲ್ಲ ಎಲ್ಲ ಪಕ್ಷದ ನಾಯಕರುಗಳಿಗೆ ಧನ್ಯವಾದಗಳು. ನೂತನವಾಗಿ ಆಯ್ಕೆಯಾಗಿರುವಂತಹ ಅಧ್ಯಕ್ಷರಲ್ಲಿ ಮನವಿ ಮಾಡುವುದೇನೆಂದರೆ, ಎಲ್ಲ ಸದಸ್ಯರನ್ನು ಪಕ್ಷಾತೀತವಾಗಿ ಚೆನ್ನಾಗಿ ನೋಡಿಕೊಂಡು ಮೂಲ ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಅತಿ ಜರೂರಾಗಿ
కొంచెం కిందకి, కొంచెం కింద.
ಮಾಡಿಕೊಡಬೇಕಂತ ಮನವಿ ಮಾಡುತ್ತೇನೆ.
ರಾಚರು ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿರುವಂತಹ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಚೌಡಪ್ಪ ಕೊಲ್ಲಂ ಕೊಟ್ಟಂಪಲ್ಲಿ ಕ್ಷೇತ್ರರವರು ಕ್ರಮಬದ್ಧವಾಗಿ ನಾಮಪತ್ರ ಸಲ್ಲಿಸಿದ್ದು, ರಾಚರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗುತ್ತಾರೆಂದು ಗೊತ್ತುಪಡಿಸಿದ ಅಧಿಕಾರಿಯಾದ ತಹಶೀಲ್ದಾರ್ ಚೇಳೂರು ತಾಲೂಕು ಆದ ನಾನು ಘೋಷಿಸುತ್ತೇನೆ.